ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರುವ ಟೆಕ್ ಸಮ್ಮೇಳನಕ್ಕೆ ಇವತ್ತು ಕೊನೆ ದಿನ. ಈ ಬಾರಿ ಟೆಕ್ ಸಮ್ಮೇಳನ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕರ್ನಾಟಕ ಸರ್ಕಾರದ ಭವಿಷ್ಯದಲ್ಲಿ ಹಾಕಿಕೊಂಡಿರುವ ಯೋಜನೆಗಳ ಪರಿಕಲ್ಪನೆಯು ಅನಾವರಣಗೊಂಡಿದೆ.
ತಂತ್ರಜ್ಞಾನ, ಆವಿಷ್ಕಾರ, ಹೊಸ ವಿಚಾರಗಳ ಅನ್ವೇಷಣೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಇದರ ಭಾಗವಾಗಿ ಬೆಂಗಳೂರಿನಲ್ಲಿ ಏಷ್ಯಾದ ಅತಿದೊಡ್ಡ ಟೆಕ್ ಸಮ್ಮೇಳನ ನಡೀತಾ ಇದೆ. ಅರಮನೆ ಮೈದಾನದಲ್ಲಿ ನಡೀತಾ ಇರೋ ಟೆಕ್ ಸಮ್ಮೇಳನಕ್ಕೆ ಇಂದು ಕೊನೆ ದಿನ. ಈ ಬಾರಿಯ ಟೆಕ್ ಸಮಿಟ್ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ಸರ್ಕಾರದ ಭವಿಷ್ಯದ ಯೋಜನೆಗಳ ಪರಿಕಲ್ಪನೆಗಳು ಅನಾವರಣಗೊಂಡಿವೆ. ಅದಕ್ಕೊಂದು ಸಾಕ್ಷಿ ಈ ದೃಶ್ಯ. ನೋಡಿ, ವಾಹನಗಳ ಸಾಲಿನ ಮಧ್ಯದಲ್ಲೇ ವ್ಯಕ್ತಿ ಹೇಗೆ ಹಾರಿಕೊಂಡು ಬರ್ತಿದ್ದಾನೆ ಅಂತ. ಮಂಗಳವಾರ ಟೆಕ್ ಸಮಿಟ್ ಉದ್ಘಾಟನೆಯ ದಿನ ಹಾರಾಡುವ ವ್ಯಕ್ತಿ ಪ್ರತ್ಯಕ್ಷವಾಗಿದ್ದ. ಜೆಟ್ ಪ್ಯಾಕ್ ಸಹಾಯದ ಮೂಲಕ ಹಾರಿಕೊಂಡು ಬಂದ ವ್ಯಕ್ತಿ CM Siddaramaiah ಕೈಗೆ ಟೆಕ್ ಸಮಿಟ್ ಉದ್ಘಾಟನೆಯ ಟೇಪ್ ಕತ್ತರಿಸಲು ಕತ್ತರಿಯನ್ನ ನೀಡಿದ್ದ. ಇದು ಎಲ್ಲರಲ್ಲೂ ಅಚ್ಚರಿ ಮೂಡಿಸಿತ್ತು. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆ ಇಟ್ಟ ಕರ್ನಾಟಕ ಸರ್ಕಾರ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ದೇಶದ ಒಟ್ಟು ಪಾಲುದಾರಿಕೆಯಲ್ಲಿ 50%ರಷ್ಟನ್ನ ಪಡೆದುಕೊಳ್ಳುವ ಗುರಿಯನ್ನ ಕರ್ನಾಟಕ ಸರ್ಕಾರ ಹೊಂದಿದೆ. ಅಲ್ಲದೆ ಮುಂದಿನ ದಶಕಗಳಲ್ಲಿ ಜಾಗತಿಕವಾಗಿ ಇರುವ ಬಾಹ್ಯಾಕಾಶ ಉದ್ಯಮ $44 ಬಿಲಿಯನ್ ಪೈಕಿ 5%ರಷ್ಟನ್ನ ಹೊಂದುವ ಗುರಿಯನ್ನು ಸರ್ಕಾರ ಹಮ್ಮಿಕೊಂಡಿದೆ. ಈ ಯೋಜನೆಯ ಕರಡನ್ನ ಬುಧವಾರ IT ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಇಸ್ರೋ ಮುಖ್ಯಸ್ಥ ಸೋಮನಾಥ್ ಅವರು ರಿವೀಲ್ ಮಾಡಿದ್ದಾರೆ. ಇದೇ ಯೋಜನೆಯಡಿ 5,000 ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ಯೋಜನೆಯನ್ನ ರೂಪಿಸಲಾಗಿದ್ದು, ಇದರಿಂದ 3 ಬಿಲಿಯನ್ ಬಂಡವಾಳ ಹರಿದು ಬರುವ ನಿರೀಕ್ಷೆಯನ್ನ ಹೊಂದಲಾಗಿದೆ. ಬೆಂಗಳೂರಿನ ಕಸದ ಸಮಸ್ಯೆಗೆ ಪರಿಹಾರ ಹುಡುಕಿದ ವಿದ್ಯಾರ್ಥಿಗಳು. ಬೆಂಗಳೂರಿನಲ್ಲಿ ಕಸದ ವಿಲೇವಾರಿಯೇ ದೊಡ್ಡ ಸಮಸ್ಯೆ. ಬಿಬಿಎಂಪಿಗೂ ಇದು ಸವಾಲು. ಇದೀಗ ಕಸ ವಿಲೇವಾರಿ ಸಮಸ್ಯೆಗೆ ಸಂಶೋಧನಾ ವಿದ್ಯಾರ್ಥಿಗಳು ಪರಿಹಾರ ಕಂಡುಹಿಡಿದಿದ್ದಾರೆ. ನಾವು ನೀವೆಲ್ಲ ಮನೆಯಲ್ಲಿ ಡಸ್ಟ್ಬಿನ್ ಅಂದ್ರೆ ಕಸದ ಡಬ್ಬಿ ಇಟ್ಕೊಂಡಿರ್ತೀವಿ. ಆದ್ರೆ ಸಂಶೋಧನಾ ವಿದ್ಯಾರ್ಥಿಗಳು ಕಾಂಪೋಸ್ಟ್ ಬಿನ್ ಅನ್ನ ಆವಿಷ್ಕರಿಸಿದ್ದಾರೆ. ಅಂದ್ರೆ ನಿಮ್ಮ ಮನೆ ಕಸವನ್ನ ಮನೆಯಲ್ಲೇ ಗೊಬ್ಬರ ಮಾಡುವ ಕಸದ ಡಬ್ಬಿಗಳನ್ನ ಕಂಡುಹಿಡಿದಿದ್ದಾರೆ. ಈ ಕಾಂಪೋಸ್ಟ್ ಬಿನ್ ಮೂಲಕ ಒಂದು ಸಲಕ್ಕೆ 800 ಕೆಜಿವರೆಗೂ ಕಸವನ್ನ ಗೊಬ್ಬರವನ್ನಾಗಿ ಮಾಡಬಹುದು.
ಸೊ ಇದು ಈ ಕಂಪೋಸ್ಟ್ ಬಿನ್ನ ಅಪಾರ್ಟ್ಮೆಂಟ್ ಅಥವಾ ಕಮ್ಯುನಿಟಿ ಕಂಪೋಸ್ಟಿಂಗಲ್ಲಿ ಅವ್ರವ್ರ ಅಪಾರ್ಟ್ಮೆಂಟ್ಗಳಲ್ಲಿ ಇಟ್ಕೊಂಡು ಒಣ ಕಸ, ಹಸಿ ಕಸ, ಕಿಚನ್ ವೇಸ್ಟ್ಗಳನ್ನೆಲ್ಲ ಇದಕ್ಕೆ ತುಂಬಿ ಅದನ್ನು ಕ್ಲೋಸ್ ಮಾಡಿದ್ರೆ, ಲಿಡ್ನ ಸೆನ್ಸರ್ ಅಪ್ ಅದರೊಳಗಡೆ ಇರುತ್ತೆ, ಅದನ್ನು ಕ್ಲೋಸ್ ಮಾಡಿದ್ರೆ ಒಂದು ತಿಂಗಳಾದಮೇಲೆ ಅದನ್ನು ಅವ್ರು ಗೊಬ್ಬರ ಥರ ಯೂಸ್ ಮಾಡ್ಬೋದು. ಮತ್ತು ಆ ಡೇಟಾ ಕೂಡ ಅವ್ರಿಗೆ ಸಂಗ್ರಹ ಆಗುತ್ತೆ. ಲೈಕ್.
ಕೃಷಿ ಕ್ಷೇತ್ರಕ್ಕೂ ಕಾಲಿಟ್ಟ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ.
ಭಾರತ ಕೃಷಿಯ ದೇಶ. ಕೃಷಿಯನ್ನ ಅಳವಡಿಸಿಕೊಂಡು ಸಾಕಷ್ಟು ರೈತರು ಜೀವನವನ್ನು ಕೂಡ ಮಾಡ್ತಾ ಇದೆ. ಅದರಲ್ಲೂ ಕೂಡ ಮಹಿಳಾ ಕೃಷಿಕರಿಗೆ ಸಹಾಯ ಆಗುವಂತ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಟೆಕ್ ಸಮಿಟ್ನಲ್ಲಿ ಒಂದು ವಿನೂತನವಾದಂಥ ಪ್ರಯೋಗವನ್ನು ಕೂಡ ಇಲ್ಲಿ ಬಂದಿದೆ. ನಾನು ನಿಮಗೆ ಅದನ್ನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇದೆ ಅಂತ. ಅಂದರೆ ಬಹಳ ಪ್ರಮುಖವಾಗಿ ಅಂದರೆ ಕೇವಲ ನೀರಿನಿಂದ ಮಾತ್ರ ಸಸಿಯನ್ನು ಮತ್ತು ತರಕಾರಿಯನ್ನು, ಬಹಳ ಮುಖ್ಯವಾಗಿ ಸೊಪ್ಪನ್ನು ಕೂಡ ಬೆಳೆದುಕೊಳ್ಳೋದಕ್ಕೆ ಒಂದು ರೀತಿ ವಿನೂತನವಾದ ಸಂಶೋಧನೆ ಇಲ್ಲಿ ಪರಿಚಯ ಮಾಡಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ 3ರಿಂದ 4 ತಿಂಗಳ ಒಂದು ಅವಧಿಗೆ ಬೆಳೆಯುವಂತಹ ಒಂದು ಸಸಿಗಳನ್ನು ಇಲ್ಲಿ ನೋಡಬಹುದು. ಅಂದರೆ ಪ್ರಮುಖವಾಗಿ ಇಲ್ಲಿ ನೀರು ಮತ್ತು ಈ ಒಂದು ಕ್ಲೇ ಬಾಲ್ಸ್, ಅಂದರೆ ಕೇವಲ ಸ್ವಲ್ಪ ಮಟ್ಟಿಗೆ ಮಾತ್ರ ಮಣ್ಣು ಈ ಬಾಲ್ಸ್ನಲ್ಲಿ ಮಿಶ್ರಣ ಆಗಿರುತ್ತೆ. ಈ ಎರಡು ಪದಾರ್ಥಗಳನ್ನು ಮಾತ್ರ ಬಳಸ್ಕೊಂಡು ಈಗ ಸಸಿ ಕನಿಷ್ಠ 3ರಿಂದ 4 ತಿಂಗಳ ಅವಧಿಗೆ ತನ್ನ ಒಂದು ಬೆಳವಣಿಗೆಗಳನ್ನು ಕೂಡ ಪ್ರಾರಂಭ ಮಾಡುತ್ತೆ. ಬಹಳ ಮುಖ್ಯವಾಗಿ ಮಹಿಳಾ ಒಂದು ಕೃಷಿಕರಿಗೆ ಇದು ಸಹಕಾರಿ ಆಗುತ್ತೆ. AIನ ವಿಶೇಷ ತಂತ್ರಜ್ಞಾನದ ಮೂಲಕ ಈ ಒಂದು ಸಸಿಯನ್ನು ಕೂಡ ಬೆಳವಣಿಗೆ ಮಾಡ್ಬೋದು. ಅಂದ್ರೆ ಈಗ IIHRನ ಮೂಲಕ ಈ ಒಂದು ಸಹಭಾಗಿತ್ವದಲ್ಲಿ ಒಂದು ಹೊಸ ಸಂಶೋಧನೆ ಕೂಡ ಮಾಡಲಾಗಿರುವಂಥದ್ದು.
ವಾಟರ್ ಟ್ಯಾಂಕ್ ಇಟ್ಕೊಂಡು ನಾವು ಕೊಡುವ ಸಿಸ್ಟಮ್, AI system use ಮಾಡಿಕೊಂಡು ಆಟೋಮೆಟಿಕ್ಕಾಗಿ ಬೆಳೆಯುವಂಥದ್ದು. ಸೊ ದಿನಾಗಳು ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು ಅನ್ನೋ ಸಮಸ್ಯೆ ಪ್ರಮೇಯ ಇಲ್ದಿರ ಒಂದು 6-7 ಸಾಲು ಹಾಕ್ಕೊಂಡು ತೃಪ್ತಿಯಾಗಿ ಬೆಳೆ ಬೆಳ್ಕೋಬೋದು. ಒಂದು 3-4 ಸಾಲಲ್ಲಿ ಅವ್ರ ಮನೆಗೆ ತರಕಾರಿ ಅವ್ರು ಬೆಳ್ಕೋಬೋದು. ಇನ್ನೊಂದು 3 ಸಾಲಲ್ಲಿ ಹೂವು ಅಂತ ಅದು ಬೆಳ್ಕೊಂಡು ಅವರು ಆರ್ಥಿಕವಾಗಿ ಮತ್ತು ಆಹಾರ ಒಂದು ಸ್ವಾವಲಂಬವಾಗಿ ಇರ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಬೆಳೆದಿದ್ದೀವಿ ಇದನ್ನು.
ಇನ್ನು ಟೆಕ್ ಸಮಿಟ್ನಲ್ಲಿ ಭತ್ತ, ರಾಗಿ, ಜೋಳದ ಹೊಟ್ಟಿನಿಂದ ಸಿದ್ಧಪಡಿಸಿರೋ ಪರಿಸರ ಸ್ನೇಹಿ ತಟ್ಟೆ, ಲೋಟ, ಸ್ಪೂನ್ಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಒಂದು ಲೋಟ ತಯಾರಿಸೋದಕ್ಕೆ ₹1.80 ವೆಚ್ಚ ತಗುಲಲಿದೆ. ಮನೆ, ಹೋಟೆಲ್, ಸಭೆ ಸಮಾರಂಭಗಳಲ್ಲಿ ಪರಿಸರ ಸ್ನೇಹಿಯಾಗಿ ಬಳಸಬಹುದು.
ಬರೀ ರಾಗಿ ಹೊಟ್ಟು ಇಲ್ಲ ಅಕ್ಕಿ ಹೊಟ್ಟು, ಅವತ್ತು ಕಾರ್ನ್ಫ್ಲವರ್ ಇಲ್ಲ ಮೈದಾ ಆ್ಯಡ್ ಮಾಡಿ ಇದನ್ನು ಮಾಡಿದ್ದೀವಿ. ಇದನ್ನು ನೀವು ಒನ್ ಟೈಮ್ ಯೂಸ್ ಮಾಡಿಬಿಟ್ಟು ಅದನ್ನು ನಿಮ್ಮ ಗಿಡಗಳಿಗೆ ಹಾಕ್ಬಿಡಿ, ಅದು ಫರ್ಟಿಲೈಸರ್ ಆಗಿಬಿಡುತ್ತೆ, ಗೊಬ್ಬರ ಆಗುತ್ತೆ ನಿಮಗೆ. ಒಂದು ಗ್ಲಾಸ್ಗೆ ನಮ್ಮ ಪ್ರೊಡಕ್ಷನ್ ಕಾಸ್ಟ್ ಅಂತ ಇಟ್ಕೊಂಡ್ರೆ ₹1.80 ಆಗುತ್ತೆ ನಮಗೆ. ಈಗ ನಾವು 10,000 ಮೇಲೆ ಯಾರು ತೊಗೋತೀನಿ ಅಂತ ಹೇಳಿದರೆ ನಮಗೂ 2-2.5 ರೂಪಾಯಿ ಕೊಡ್ಬೋದು. ಈಗ ನಾವು ರೀಟೇಲ್ನಲ್ಲಿ ತೊಗೊಂಡ್ರೆ 5 ರೂಪಾಯಿ ಆಗುತ್ತೆ.
ಬೆಂಗಳೂರು ಟೆಕ್ ಸಮ್ಮೇಳನದಲ್ಲಿ ಹೊಸ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಲಭ್ಯವಿದೆ. ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಉದ್ಯಮಿಗಳಿಗೂ ಸಾಕಷ್ಟು ಅನುಕೂಲ ಆಗಿದೆ. ಅನಿಲ್ ಕಲ್ಕೆರೆ, TV9, Bengaluru.